ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರು ಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ ಎಂಟು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಪಾದ ಶ್ರೀವಲ್ಲಭರು ಕುರುವಪುರಕ್ಕೆ ಗೋಕರ್ಣದಿಂದ ಬಂದು ದಾರಿಯಲ್ಲಿ ಅನೇಕ ಭಕ್ತರನ್ನು ಅನುಗ್ರಹಿಸಿದರು. ಕುರುವಪುರದಲ್ಲಿ ಅಂಬಿಕೆ ಎಂಬ ಬ್ರಾಹ್ಮಣ ಪತ್ನಿಯೊಬ್ಬಳಿದ್ದಳು. ಆಕೆಯ ಪತಿಯು ಸಾತ್ವಿಕನೂ ಸದಾಚಾರಶೀಲನೂ ಆಗಿದ್ದನು. ಆ ದಂಪತಿಗಳಿಗೆ ಹಲವಾರು ವ್ರತ ನಿಯಮ ಅನುಷ್ಠಾನಗಳ ಫಲವಾಗಿ ಪುತ್ರನೊಬ್ಬನು ಜನಿಸಿದನು. ಬ್ರಾಹ್ಮಣನು ತನ್ನ ಮಗನನ್ನು ಬುದ್ಧಿಶಾಲಿಯನ್ನಾಗಿ ಮಾಡಬೇಕೆಂದು ತನಗೆ ತಿಳಿದ ಪ್ರಯತ್ನವೆಲ್ಲ ಮಾಡಿದನು. ಅವನು ಬೆಳೆದು ದೊಡ್ಡವನಾದರೂ ಅತಿ ದಡ್ಡನೂ ಮೂರ್ಖನೂ ಆಗಿದ್ದನು. ತಾಯಿಯು ಮಗನನ್ನು ದಂಡಿಸಬೇಡಿರೆಂದು ಪತಿಯಲ್ಲಿ ಅಂಗಲಾಚಿ ಬೇಡಿದಳು. ಆ ಹುಡುಗನನ್ನು ಹಿಂಸೆ ಮಾಡಿದರೆ ತಾನೇ ಪ್ರಾಣ ತ್ಯಾಗ ಮಾಡುವೆನೆಂದು ನುಡಿದಳು. ತಂದೆಯು ಮಗನನ್ನು ದಂಡಿಸದೆ ಅವನ ದಾರಿಗೆ ಅವನನ್ನು ಬಿಟ್ಟು ಆ ಚಿಂತೆಯಿಂದಲೇ ಕೆಲವು ಕಾಲದ ಬಳಿಕ ಮೃತನಾದನು. ಪತಿಯ ಮರಣಾನಂತರ ಪೆದ್ದ ಮಗನೊಡನೆ ಆ ಹೆಂಗಸಿಗೆ ಬದುಕುವುದೇ ಕಷ್ಟವಾಯಿತು. ಅವರು ಭಿಕ್ಷೆಯಿಂದ ಜೀವನ ನಡೆಸುವಂತಾಯಿತು. ಬುದ್ಧಿಹೀನನಾದ ಮಗನನ್ನು ಎಲ್ಲರೂ ತಿರಸ್ಕಾರದಿಂದ ನೋಡಿ ನಾನಾ ಬಗೆ ವಿನೋದಕ್ಕೀಡು ಮಾಡಿದರು. ನೊಂದ ತಾಯಿಯು ತಾನು ತುಂಬಿ ಹರಿಯುವ ಕೃಷ್ಣಾ ನದಿಯಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳಲು ನದಿ ತೀರಕ್ಕೆ ಹೋದಳು. ಭಗವಂತನು ಭಕ್ತರನ್ನು ಹಾಳಾಗಲು ಬಿಡುವನೇ? ಈ ದೃಶ್ಯವನ್ನು ದೂರದಿಂದಲೇ ಗಮನಿಸಿದ ಜಪನಿರತನಾಗಿದ್ದ ಶ್ರೀಪಾದ ಸ್ವಾಮಿಗಳು ಆಕೆಯ ಬಳಿಗೆ ಬಂದು ಆಕೆಯ ತೊಂದರೆಯನ್ನು ವಿಚಾರಿಸಿದರು. ಆಕೆಯು ತಾನು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಷ್ಟು ತೊಂದರೆಗೆ ಸಿಲುಕಿರುವೆನೆಂದು ಹೇಳಿದಳು. ಶ್ರೀ ಗುರುಗಳು ಆಕೆಗೆ, ತಾಯಿ, ಆತ್ಮಹತ್ಯೆ ಎಂಬುದು ಮಹಾಪಾಪ. ನೀನು ಹೀಗೆ ಎಂದಿಗೂ ಮಾಡಬೇಡ. ನೀನು ಶನಿವಾರಗಳಂದು ಪ್ರದೋಷ ಕಾಲದಲ್ಲಿ ಶಿವನನ್ನು ಭಕ್ತಿಯಿಂದ ಪೂಜೆ ಮಾಡು. ಇದರಿಂದ ನಿನ್ನ ಪುತ್ರನು ಜ್ಞಾನಿಯೂ ದೈವಭಕ್ತನೂ ಆಗುತ್ತಾನೆ ಎಂದು ಹೇಳಿ ಆಕೆಯ ಮಗನ ಶಿರದ ಮೇಲೆ ತಮ್ಮ ಅಭಯಹಸ್ತವನ್ನಿಟ್ಟರು. ಶ್ರೀ ಗುರುಗಳ ಪರಮಾನುಗ್ರಹದಿಂದ ಅತಿ ದಡ್ಡನಾದ ಆಕೆಯ ಮಗನು ವೇದ ವೇದಾಂಗ ಪಾರಂಗತನಾದನು. ಅತಿ ಸಂತುಷ್ಟಳಾದ ಆ ಹೆಂಗಸು ತನ್ನ ಆತ್ಮಹತ್ಯೆಯನ್ನು ತಪ್ಪಿಸಿ ಮೂರ್ಖ ಮಗನನ್ನು ಮತಿವಂತನಾಗಿ ಮಾಡಿದ ಗುರುಕೃಪೆಯನ್ನು ಮನಸಾರೆ ಹೊಗಳಿದಳು. ತಾಯಿ ಮಗ ಇಬ್ಬರು ಗುರುಚರಣಗಳಿಗೆ ವಂದಿಸಿ ಆಶೀರ್ವಾದ ಪಡೆದರು. ಆತನಿಗೆ ಕೆಲವೇ ದಿನಗಳಲ್ಲಿ ಮದುವೆಯಾಗಿ ಪತ್ನಿ ಹಾಗೂ ತಾಯಿಯೊಡನೆ ನೆಮ್ಮದಿಯಿಂದ ಬಾಳಿದನು.
ಶ್ರೀಪಾದ ಗುರುಗಳು ಕುರುವಪುರದಲ್ಲಿ ಭಕ್ತಾನುಗ್ರಹ ಮಾಡುತ್ತಾ ಕೆಲವು ಕಾಲ ತಂಗಿದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಎಂಟನೆಯ ಅಧ್ಯಾಯವು ಸಂಪೂರ್ಣವಾಯಿತು.